ಚೆಲ್ಲೆಡ ಹೊಸ್ಲಿ ಮೇಲೆ ಸಣ್ಣ ಹುಡ್ರ ಮಾಡ್ಯಾರ ನೀ ಇಲ್ಲ ಹಿಂಗ. ಕುಷ್ಕಾ ಕಬಾಬ್, ಕುಷ್ಕಾ ಕಬಾಬ್ ಒಂದ್ಸಲ ಟೇಸ್ಟ್ ಮಾಡ್ಬಿಡು. ಫಸ್ಟ್ ಸರ್ಟಿಫಿಕೇಟ್ ಸಿಕ್ಕಂಗೆ ಆಗ್ಬಿಟ್ಟೈತಿ ಒಂಥರ. ಯಾರಿಗಾರ ಜಾಬ್ ಆತಂದ್ರ.
ನಮಸ್ಕಾರ ಎಲ್ಲ ಕರ್ನಾಟಕ ಮಂದಿಗೆ, welcome back to Mister and Missus Sai YouTube channel. ಇವತ್ತಿನ ನಮ್ದು ವ್ಲಾಗ್ ಏನಂತಂದ್ರ ಹೇಳ್ದೇವ್ ಬರ್ರಿ.
ನಿನ್ನೆ ಮಾರ್ಕೆಟಿಗೆ ಕಾಯಿಪಲ್ಲೆ ಮಾಡ್ಕೊಂಬರಕ್ ಹೋದಾಗ ಇದು ಒಂದೇನ ಹಣ್ಣೇನು ಕಾಯಿ ಗೊತ್ತಿಲ್ಲ, ಆದ್ರ ಇದು ಪ್ರತಿ ಸಲ ಹೋದಾಗ ಅಂಗಡಿಯಾಗ ಇರ್ತಿತ್ತು, ಮಂದಿ ತಗೋತಿದ್ರು. ಇದು ನಮ್ಗೆ ಗೊತ್ತೇ ಇಲ್ಲ ಕರೆ ಹೇಳ್ಬೇಕಂದ್ರೆ. ನಮ್ಮ ಕಡೆ ಇದು ಬೆಳೆಯಂಗಿಲ್ಲ. ಏನು ಒಂಥರ ಪೇರು ಹಣ್ಣುಗತ್ಲೆ ಐತೋ ಏನು ಹಣ್ಣು ಏನು ತರಕಾರಿಯೋ ಗೊತ್ತಿಲ್ಲ ನನಗೆ ಕರೆ ಹೇಳ್ಬೇಕಂದ್ರೆ. ಮತ್ತು ಅಷ್ಟು ಗೊತ್ತಾಗಲ್ಲ ಅಂತ ಅನ್ನಕೋಬೇಡ್ರಿ. ಫಸ್ಟ್ ಟೈಮ್ ನೋಡಾಕತ್ತಿದ್ದು. ತಿನ್ನುಮು ನೋಡುಮು ಇದು ಏನು ಅಂತ ಇದ್ರ ಬಗ್ಗೆ ತಿಳ್ಕೊಳ್ಳುಮ ಅಂತೇಳಿ ಒಂದು ತಂದಿನ ಒಂದು ಪೀಸ್. ಒಂದು ಪೀಸಿಗೆ ಎಷ್ಟು ತೂಕ ಹಾಕಿದ್ರೆ ಎಷ್ಟು ಹನ್ನೆರಡು ರೂಪಾಯಿನ ಬಂತಿದು. ಹನ್ನೆರಡು ರೂಪಾಯಿ ಆಯ್ತು. ಕಟ್ ಮಾಡುಮ ಇದು ನೋಡುಮ ಏನೈತೆ ಅಂತೇಳಿ. ಯಾರಿಗಾರ ಗೊತ್ತಿದ್ರೆ ಈ ಇದ್ರ ಸ್ವಲ್ಪ ಕಮೆಂಟ್ ಮಾಡಿರೋದು, ಹಣ್ಣ ಕಾಯ ಇದ್ರ ಹೆಸರೇನು, ಮತ್ತು ಅಕಸ್ಮಾತ್ ಕಾಯಿ ಇತ್ತಂದ್ರೆ ಇದ್ರ ರೆಸಿಪಿ ಏನಾರು ಇದ್ರೆ ಯಾವ್ದಾರ ರೆಸಿಪಿ ಮಾಡ್ಬೋದು ಅಂತ ಸ್ವಲ್ಪ ಅದ್ರ ರೆಸಿಪಿ ಹೆಸರು ಇಡ್ರಿ ನೋಡುಮು. ಏನು ನಡು ಸೆಂಟ್ರ್ ಒಳಗೆ ಬೀಜ ಇರ್ತೈತೇನು? ಏ ಇಲ್ಲ, ಈಸಿ ಕಟ್ ಆಯ್ತು.
ಬೇರೆಯವನ್ ಇದ್ದಂಗಿಲ್ಲ ಇದು.
ಏ ಸೆಂಟ್ರ್ ಸಣ್ಣದೊಂದು ಬೀಜ ಐತಿದ್ರಾಗ ನೋಡೋಮ್ ತಡಿ. ಒಂಥರ ಮಾವಿನ ಹಣ್ಣಿನ ಗತ್ಲೆ ಸಣ್ಣ ನಡು ಇದು ಇರ್ತೈತಲ್ಲ ಚಿಪ್ಪ. ಓಕೆ, ತೆಗೆದಿವಿ ಇದನ್ನ. ಟೇಸ್ಟ್ ಮಾಡುಮ.
ಹಾಂ ಮಾಡ.
ಕರೆ ಗೈಸ್, ಮತ್ತೆ ಯಾರು ಭಯಕ್ಕೆ ಹೋಗ್ಬೇಡ್ರಿ, ನಿಜವಾಗ್ಲೂ ಇದು ಏನಂತ ನಮ್ಗೆ ಗೊತ್ತಿಲ್ಲ ಅದಕ್ಕಂತೇಳಿ.
ಹೆಂಗೈತಿ?
ಸಪ್ ಸಪ್ ಐತಿ ಇದು.
ಟೇಸ್ಟ್ ಇಲ್ಲ?
ಈಗ ಸ್ವೀಟೂ ಇಲ್ಲ, ಈ ಕಡೆ ಇಸಾನೂ ಇಲ್ಲ, ಹುಳಿನೂ ಇಲ್ಲ.
ಬೇರೆಯವನ್ ಗತಿ ಐತನ?
ಪೇರು ಒಂದು ಸ್ವಲ್ಪ ಸ್ವೀಟ್ ಇರ್ತೈತಿ, ಬಟ್ ಫ್ಲೇವರ್ ತಿಂದ ಮೇಲೆ ಸ್ವಲ್ಪ ಪೇರೋಣಿ ಫ್ಲೇವರ್ ಬರ್ತೈತಿ ಸ್ವಲ್ಪ.
ಹ್ಮ್
ಖುಷಿ ವಿಚಾರ, ನಮಗೂ ಖುಷಿ ವಿಚಾರ, ಹಂಗ ನಿಮ್ಮ ಖುಷಿ ವಿಚಾರ. ನಿಮ್ಮ ಆ ಥಂಬ್ನೇಲ್ ಒಳಗೆ ನೋಡಿರ್ತೀವಿ, ಥಂಬ್ನೇಲ್ ಒಳಗೆ ನೋಡಿರ್ತೀರಿ ಆಲ್ರೆಡಿ. ಅದು ಭಾಳ ಖುಷಿ ಆಗೈತಿ ನಮಗೆ. ಇದು ಎಷ್ಟು ಕಷ್ಟ ಆಯ್ತಂದ್ರೆ ಇದು ಬರಾಕ ಹೇಳ್ತೀನಿ ಬರ್ರಿ ಹೆಂಗೆ ಹೆಂಗಾತು ಏನೇನು ಅಂತೇಳಿ. ಥರ್ಡ್ ಲಾಸ್ಟ್ ಅಟೆಂಪ್ಟ್ ಇತ್ತಿದು, ಥರ್ಡ್ ಅಟೆಂಪ್ಟಿಗೆ ನಮ್ಮ ಕೈ ಸಿಕ್ಕೈತಿ. ಸೊ ಬರ್ರಿ ಹೇಳ್ತೀನಿ, ಎಕ್ಸ್ಪ್ಲೇನ್ ಮಾಡ್ತೀನಿ.
ಇಲ್ ಬಾ ಇಲ್ ಬಾ
ಏನು
ತೆಗಿಯೋದು
ನಾನು ನೋಡಿದ್ರೆ ಇಲ್ಲಿ ಹೊರಗೆ ಅಡ್ಡಾಡಕತ್ತೀನಿ,
ತೋರಿಸ್ ಬಾ ಇದನ್ನ.
ಅದನ್ನ ತೋರಿಸ್ಬಿಡು. ಆಗ್ಲೇ ಮುಗ್ಲೆ ಅಡುಗೆ ಮಾಡೋದು
ಹ್ಞೂ, ಯಾಕ ಬರ ಹೊರಗಿನ ತಂದಿ ತೋರಿಸು, ಬರೇ ಹೊರಗಿನ ತಂತ ತಿಂತಾರ ಅನ್ಬೇಕಲ್ಲ. ಮನ್ಯಾಗ ಮಾಡಿದ್ದು ತೋರಿಸು ಬಾ.
ಬೀರ್ ಬಿಡ, ಬರೇ ತಿನ್ನೋ ತಿನ್ನೋ ತೋರ್ಸು.
ಚಂತನ ಬರೀ ತಿನ್ನೋದು ತೋರ್ಸು ನಾನು, ಮತ್ ನಾವು ಫುಡ್ಡಿ ಚಾನಲ್ ಆಗೈತೆ ಅಂತ. ಹಾ,
ಹೊರಗಿನ ಮಾಡಿದ್ದು ತೋರಿಸ್ತೀವಿ. ಮನೆಗೆ
ಆ ಹೊರಗಿನ ಮಾಡಿದ್ ಮನ್ಯಾಗ ಮಾಡಿದ್ದು ಎಲ್ಲರಿಗೂ ಗೊತ್ತೈತಿ ಏನೇನ್ ಮಾಡ್ತಾರ ಅಂತ ಹೇಳಿ. ಹೊರಗ ಸ್ವಲ್ಪ ಏನಾರ ಸ್ಪೆಷಲ್ ಸ್ಪೆಷಲ್ ಇರ್ತೈತಿ, ಅದ್ ತೋರಿಸ್ತೀನಿ.
ಮನ್ಯಾಗ ಸ್ಪೆಷಲ್ ಸ್ಪೆಷಲ್ ಮಾಡ್ತೀನಿ ತೋರಿಸ್.
ತೋರ್ಸ. ನೀ ಚಸ್ಮಾ ಏರಿಸಿ ಏರಿಸಿ ಜಗಳಕ್ ಬಂದ ನನ್ ಜೋಡಿ ನೋಡಿ ಕಡೆ.
ಮಾಡಕ್ ಕೆಲ್ಸ ಇಲ್ಲ ನನಗ, ನಿನ್ ಜೊತೆ ಜಗಳ ಮಾಡ್ತೀನಿ ಚಸ್ಮೆ ಏರಿಸಿ ಏರಿಸಿ.
ಹಾ ಹಾ ಮುಂಜೆ ಮುಂಜಾನೆ ಚಾಲೂ ಮಾಡ್ತಾಳೆ ನನ್ ಜೋಡಿ ಜಗಳ ಐಕೆ ಬಿಟ್ರೆ ಮನ್ಯಾಗ ತೋರ್ಸ್ಬೇಕಂತ ಹೇಳ್ದಂಗ. ಆ ಭಾಳ ಕಷ್ಟಪಟ್ಟು ಭಾಳ ದಿನ ಆದ್ಮೇಲೆ ಭಾಳ ಕಾಡಿಸಿ ಕಾಡಿಸಿ ಬಂದೈತಿ ಪಿನ್ನು. ಎಷ್ಟೋ ಜನ ಯೂಟ್ಯೂಬ್ ಚಾನಲ್ ಏನು ಮಾಡಿರ್ತಾರಲ್ಲ, ನೈಂಟಿ ಪರ್ಸೆಂಟ್ ಎಲ್ಲಿ ಸ್ಟ್ರಕ್ ಆಗ್ಬಿಡ್ತಾರಂದ್ರ ಪಿನ್ ಬರೋದ್ರೊಳಗೆ ಸ್ಟ್ರಕ್ ಆಗ್ಬಿಡ್ತಾರೆ. ಯಾಕಂದ್ರ ಒಂದೊಂದ್ಸಲ ಆ ಹಳ್ಳಿ ಒಳಗಿರ್ಬೋದು, ಭಾಳ ಕುಗ್ರಾಮಗಳು ಇರ್ತಾವ, ಸಣ್ಣ ಸಣ್ಣ ಹಳ್ಳಿ ಇರ್ತಾವ, ಅಲ್ಲಿ ಜಲ್ದಿ ಪೋಸ್ಟ್ ಹೋಗ್ತಿರಲ್ಲ. ಈಗೇನ್ ಹೋಗ್ತಾವ ಬಿಡು, ಆದ್ರೂ ಒಂದೊಂದ್ಸಲ ಅದು ಹೆಂಗಾಗತ್ ಗೊತ್ತಿಲ್ಲ. ಬಟ್ ಆಡ್ಸೆನ್ಸ್ ಅನ್ನೋದು ಮೂರ್ ಚಾನ್ಸ್ ಇರ್ತೈತಿ, ಅದು ಮೂರ್ ಚಾನ್ಸ್ ಒಳಗೆ ಬರೋಕೈತಿ. ನನ್ನ ಥರ್ಡ್ ಚಾನ್ಸ್ ಲಾಸ್ಟ್ ಅಟೆಂಪ್ಟ್ ಇತ್ತು, ಏನೋ ಹೋದು ಅದು ಒಂದು ಮುಗಿದ್ ಬಿಟ್ಟಿತ್ತಂದ್ರೆ ಮುಂದೆ ಭಾಳ ಸ್ವಲ್ಪ ಇನ್ನ ಏನೇನೋ ಸೈಕಲ್ ಹೊಡಿಬೇಕಾಕಿತ್ತು. ಸೊ ಅದಕ್ಕಂತೇಳಿ ಎಷ್ಟೋ ಜನ ಸ್ಟ್ರಕ್ ಆಗೋದ ಕರೆಕ್ಟ್ ಆಡ್ಸೆನ್ಸಿಗೆ ಬಂದ್ ಕೇಸಿ ಒಂದೊಂದು ಸಲ ಆಡ್ಸೆನ್ಸ್ ಬರಂಗಿಲ್ಲ, ಎಷ್ಟೋ ದಿನ ಆದ್ಮೇಲೆ ಬರ್ತಾವ, ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಬರಂಗಿಲ್ಲ, ಕಷ್ಟ ಆಗತ್ತೆ. ಸೊ ನಂದು ಲಕ್ ಅನ್ಬೋದು, ಲಕ್ ಹಾಕೇನಿಲ್ಲ. ಎರಡು ಸಲ ಬೆಂಗಳೂರ್ದು ಅಡ್ರೆಸ್ ಹಾಕಿದ್ರು ಬಂದಿರ್ಲಿಲ್ಲ. ಮೂರನೇ ಸಲ ಟ್ರೈ ಮಾಡೋಣ ಬಿಡು ಅಂತೇಳಿ ಊರಾನ ಅಡ್ರೆಸ್ ಹಾಕಿದೆ, ಅಲ್ಲೇನು ಬರ್ತ್ ಬಿಡು ಅಂತೇಳಿ ಅಲ್ಲೇ ಬಂತದು. ಕರೆ ಹೇಳ್ಬೇಕಂದ್ರ ಅದು ಅಡ್ರೆಸ್ ಕೇಸಿ ಪ್ರೇಮು ಮತ್ತು ದೀಪಾನ್ ಕೈಯಾಗ ಸಿಗಾಕೊಂಡ್ಬಿಟ್ಟೈತಿ. ಅವ್ರು ಡಿಮ್ಯಾಂಡ್ ಮಾಡಿದ್ರು, ಅವರು ಪಿನ್ ಹೇಳ್ಬೇಕಂದ್ರ ಒಂದಿಷ್ಟು ಡಿಮ್ಯಾಂಡ್ಗಳು ಮಾಡ್ಯಾರ, ಹ್ಞೂ ಅಂದಿನಿ. ಆಮೇಲೆ ಅವ್ರು ಪಿನ್ ಹೇಳ್ಯಾರ, ಯಾವಾಗಾರ ಅವರು ಬಂದ್ರ ಇಲ್ಲಿಗೆ ನಾವು ಹೋದ್ರ ಅವ್ರ ಡಿಮ್ಯಾಂಡನ್ನು ಏನೈತಿ ನಾವು ಫುಲ್ಫಿಲ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಈಗ ಒಂದು ಲೆಕ್ಕಕ್ಕೆ ಎಲ್ಲೋ ಒಂದು ಮೂಲ್ಯಾಗ ಯೂಟ್ಯೂಬರ್ ಅಂತ ಅನಿಸ್ಕೋಬೋದು. ಇನ್ನ ಭಾಳ ದೊಡ್ಡದಂದ್ರೆ ಯೂಟ್ಯೂಬರ, ಬಟ್ ಈಗ ಆಡ್ಸೆನ್ಸ್ ಬಂದ್ಮೇಲೆ ಏನೋ ಒಂದು ಮೂಲ ಸಣ್ಣ ಯೂಟ್ಯೂಬರ್ ಅಂತೇಳಿ ಅನ್ಸ್ಕೋಬೋದು. ಒಂಥರ ಸರ್ಟಿಫಿಕೇಟ್ ಸಿಕ್ಕಂಗೆ ಆಗ್ಬಿಟ್ಟೈತಿ. ಒಂಥರ ಯಾರಿಗಾರ ಜಾಬ್ ಆತಂದ್ರ ಲೆಟ್ರ್ ಏನು ಬರ್ತೈತಲ್ಲ, ಜಾಯ್ನಿಂಗ್ ಲೆಟ್ರ್, ಆ ಥರ ಜಾಯ್ನಿಂಗ್ ಲೆಟ್ರ್ ಬಂದಂಗೆ ಖುಷಿ ಆಗ್ಬಿಟ್ಟೈತೆ ನನಗೆ. ಇದೆಲ್ಲ ನಿಮ್ಮಿಂದಾಗಿದ್ದು. ಸೊ ನಿಮಗೆಲ್ಲರಿಗೂ thanks. ಒಂದು ಸಿಲ್ವರ್ ಪ್ಲೇ ಬಟನ್ ಬಂದ್ರೆ ಇಷ್ಟು ಖುಷಿ ಆಗುತ್ತೆ ಅಲ್ಲಿ ಗೊತ್ತಿಲ್ಲ ನನಗೆ, ಆದ್ರೆ ಈಗಂತೂ ಭಾಳ ಖುಷಿ ಆಗುತ್ತೈತಿ. ಈಗ ಒಂದು ಎಲ್ಲ ಸ್ಟೆಪ್ಸ್ ಎಲ್ಲ ಕಂಪ್ಲೀಟ್ ಆಗ್ಯಾವಲ್ಲ, so I am happy for that and thanks a lot to all of you. ತುಂಬ ಧನ್ಯವಾದಗಳು. ಹಾಗೆ ನಮ್ಮ ಬಿಗ್ ಬಾಸ್ ಒಳಗೆ ನಮ್ಮ ಹನುಮಂತು ಅವ್ರು ಗೆದ್ದಿದ್ದು ಎಷ್ಟು ಎಷ್ಟು ಖುಷಿ ಆಗೈತಂದ್ರೆ ಹೇಳಕ್ಕಾಗಲ್ಲ. ಯಾಕಂದ್ರೆ ನಮ್ಮ ಪ್ರತಿಭೆಗಳು ಕರೆ ಒಳ್ಳೆ ವ್ಯಕ್ತಿತ್ವಕ್ಕೆ ಜಯ ಸಿಗ್ಬೇಕಾಕಿತ್ತು, ಮುಗ್ಧತೆಗೆ ಸಿಕ್ಕೈತಿ. ಸೊ ನಾವೆಲ್ಲರೂ ಸ್ಯಾಟಿಸ್ಫೈ ಅದೀವಿ, ಭಾಳ ಖುಷಿ ಆಗೈತಿ ನಮಗೆ. ಹಂಗಿದ್ರು ಎಷ್ಟೋ ಜನ ಪಾಪ ಅಂತ ಸಂಭಾವಿತ ಮನುಷ್ಯಾಗೂ ಹೇಟರ್ಸ್ ಅದಾರ, ಅರ್ಥ ಮಾಡ್ಕೊರಿ. ಒಂದ ತಡಿಯ, ಏನ ಹಚ್ಕೊಂಡು ಕೂತೀನಿ. ಒಂದು ಸಂಬಾಯ್ತ ಮನುಷ್ಯ ಅವನು ಹನುಮಂತು ಎಷ್ಟು ಸಂಬಾಯ್ತ, ಯಾರಿಗೆ ಅನ್ನವಲ್ಲ ಆಡವಲ್ಲ ಏನಲ್ಲ. ಅಂಥವು ಸದನ ಹೇಟರ್ಸ್ಗಳು ಹುಟ್ಟಿಕೊಂಡಾರಂದ್ರ ಅರ್ಥ ಮಾಡ್ಕೋರಿ, ಎಲ್ಲರಿಗೆ ಒಂದ್ ಕಡೆ ಒಬ್ರು ಆಗೋರು ಒಬ್ರು ಆಗ್ಲಾರ್ದವ್ರು ಇದ್ದೇ ಇರೋರು. ಸೊ ಏನ್ ಮಾಡಕ್ಕಾಗಲ್ಲ, ಸಮಾಜದಲ್ಲಿ ಎರಡೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಎಲ್ಲಾರು ನಮ್ಗೆ ಆಗೋರು ಆಗ್ಬೇಕು, ಎಲ್ಲ ಒಳ್ಳೇದ ಮಾತಾಡೋರು ಆಗ್ಬೇಕಂತೇನಿಲ್ಲ, ಎಲ್ಲಾ ತರ ಮಾತಾಡೋರು ಸಿಗ್ತಾರ. ಅವ್ರ ಮಧ್ಯಾಹ್ನ ಬದುಕ್ಬೇಕಾಗತ್ತ. ನಮ್ಗೆ ಹೆಂಗ್ ಬೇಕೋ ಹಂಗ್ ಬದುಕ್ಬೇಕು. ಅವ್ರು ಹೇಳ್ದಂಗೆ ಬದುಕೋದಕ್ಕೆ ಹೋದ್ರ ನಾವ್ ಬದುಕ್ ಬದುಕಿದಕ್ಕೆ ಅದು ಸಾರ್ಥಕ ಅನ್ಸಲ್ಲ. ಕುಂತಾಗ ಹೊಟ್ಟೆ ಬ್ಯಾನೆ ಆಗೋತೈತಂತ. ಹೊಟ್ಟೆ ಬ್ಯಾನಿಗೇನ ಪಾನಿಪುರಿ ತಿಂದ್ರೆ ಹೊಟ್ಟೆ ಬ್ಯಾನಿ ಕಮ್ಮಿ ಆಗತ್ತಂತ. ಇದು ಹೆಣ್ಮಕ್ಳಿಗೆ ರೂಲ್ಸ್. ಮತ್ತು ಅವರು ಪಾನಿಪುರಿ ತಿಂದಾರಂದ್ರ ಮತ್ತು ನಾವು ನಮ್ಮ ಫೇವ್ರೇಟ್ ಏನ್ರ ತಿನ್ಬೇಕಲ್ಲ, ಹಂಗಂತೇಳಿ ನಾನು ತಂದ್ಬಿಟ್ಟಿನಿ. ನಾನು ಏನು ತಂದಿನಿ, ವಾರಕ್ಕೆ ಒಂದೇ ಸಲ ತರೋದ, ಇವತ್ತು ರಜೆ ಇರುತ್ತ ಅಂತೇಳಿ ನಾನು ಇವತ್ತು ಕುಷ್ಕ ತಂದೀನಿ. ಇವತ್ತು ಕುಷ್ಕ ವಿತ್ ಕಬಾಬ್. ಇನ್ನೊಂದೇನಂದ್ರೆ ಪಾನಿಪುರಿ ತಿನ್ಸಕ್ ನಾನೇ ಕರ್ಕೊಂಡು ಹೋಗ್ಬೇಕು, ತಾನೇ ಹೋಗ್ಬೇಕಂದ್ರೆ ಸತ್ರು ಬರೀ ಕಾಯಿಪಲ್ಲೆ ತರಕ್ಕೂ ಹೋಗಲ್ಲ. ಅದನ್ನು ಮುಂದೆ ನಿಂತು ಮನೆ ಬಿಟ್ಟು ಹೊರಗೆ ಹೋಗೋದು ಕಷ್ಟ ಐತಿ ಸುನಿತಾ.
ನಮ್ಮ ಮನೆ ಬಿಟ್ಟು ಹೊರಗೆ ಹೋಗಲ್ಲ. ಒಬ್ಬಾಕೆ.
ಸೊ ಅದಕ್ಕೆ ನಾನು I am lucky. ನೋಡ್ರಿ, ಕುಷ್ಕ ಒಳಗ ಪೀಸ್ ಬಂದೈತಿ ನನಗೆ. ಇದಕ್ಕೆ ಲಕ್ ಅಂತಾರೆ. ಒಂದು ಪೀಸ್ ಬಂದ್ಬಿಟ್ಟೈತಿ ಅಪ್ಪಿ ತಪ್ಪಿ. ಓಕೆ, ಹ್ಞೂ ಸೈಡ್ ಹಾಕ.
ಸೈಡಾಗ.
ಕಬಾಬ್ ಪೂರ ಇದು ಮಾಡ್ಮಿ
ಏನ್ ಮಾಡ?
ಹರಿತ ನೋಡು. ಕರ್ಬೇವೆ ನೀವು ಬಿಡು, ಮತ್ತೆ ಹಾಕಾಕತ್ತೇನೆ
ಮೆಣಸಿನ್ಕಾಯಿ.
ಅಲ್ಲೇ ಇಡು. ಇದು ಕುಷ್ಕಾ ಕಬಾಬ್ ನಮ್ಮ ಹುಡುಗರ್ದು ಫೇವ್ರೇಟ್ ಇದು. ಕರೆ ಹೇಳ್ಬೇಕಂದ್ರೆ ಯಾ ಯಾರಿಗೆ ಫೇಮಸ್ ಇಲ್ಲ. ಒಂದು ಕುಷ್ಕಾ ಕಬಾಬ್ ಬಿಟ್ರೆ ಎಗ್ ರೈಸ್ ಕಬಾಬ್. ನಮ್ಮ ಹಳ್ಳಿ ಕಡೆ ಎಲ್ಲ ಹುಡುಗರು ಆಲ್ಮೋಸ್ಟ್ ಎಲ್ಲಿ ಕುಷ್ಕಾ ಸಿಗ್ಲಿಲ್ಲ ಅಂದ್ರೆ ನಮ್ಮೂರ್ ಕಡೆ ಆ ಕುಶ್ ಇದು ಸಾರಿ ಎಗ್ ರೈಸ ಕಬಾಬ್ ಫಿಕ್ಸ್ ತಿಂತಾರ ನಮ್ಮ ಹುಡುಗರು. ಎಲ್ಲರೂ ಹುಡುಗರು ದೋಸ್ತರು ಸಿಕ್ಕ್ರಂದ್ರ ಎಗ್ ರೈಸ ಕಬಾಬ್, ಕುಷ್ಕಾ ಕಬಾಬ್. ಕುಷ್ಕಾ ಕಬಾಬ್ ಒಂದ್ಸಲ ಟೇಸ್ಟ್ ಮಾಡ್ಬಿಡು. ಫಸ್ಟ್ ಕಬಾಬ್ ನೋಡುದು ಹೆಂಗೈತಿ.
ಬರೇ ಒಂದು ಟೇಸ್ಟ್ ನೋಡುದು.
ಈಗಿನ ಮ್ಯಾಲ ನೀರ್ ಬರತ್ತ ನೋಡಿ, ತಿನ್ನಂಗಿಲ್ಲ ಅಂತೆ.
ನಾನು ಚಿಕನ್ ತಿನ್ನಲ್ಲ.
ನನಗೆ ತಿನ್ನೋದಂದ್ರೆ ಭಾಳ ಇಷ್ಟ, ಅದಕ್ಕೆ ಭಾಳ ತಿನ್ನೋದು ತೋರಿಸ್ತೀನಿ. ಯಾರು ಎಲ್ಲಾರು ತಿಂತಾರ. ಸೊ ಇರೋದು ಒಂದು ಜೀವನ ಲಿಮಿಟ್ ಆಗಿ ಎಲ್ಲಾನು ಎಲ್ಲಾ ಥರದ್ದು ತಿಂಡಿ ಪದಾರ್ಥಗಳನ್ನು ಟೇಸ್ಟ್ ಮಾಡ್ಕೊತವ್ರೆ. ಕುಷ್ಕ ಟೇಸ್ಟ್ ಮಾಡೋದು ಹೆಂಗೈತೆ. ಇದು ಯಾವ ಕುಷ್ಕ ಅಂದ್ರೆ ಬೆಂಗಳೂರಾಗ ಫೇಮಸ್ ಅಂಬೂರ್ ಅಂಬೂರ್ ದಮ್ ಬಿರಿಯಾನಿ, ಅಲ್ಲಿ ಕುಷ್ಕ ಇದೆ. ಹ್ಮ್ ಕುಷ್ಕ ಫ್ಲೇವರ್ಫುಲ್ ಐತಿ. I like it. ಒಂಥರ ಈಟಿಂಗ್ ಚಾಲೆಂಜ್ ಮಾಡ್ದಂಗೆ ಆಗ್ತದೆ ನಾವು.
ತಿನ್ನೋದು ನನಗೆ ಇಷ್ಟ, ಅದಕ್ಕೆ ಯಾರಿಗೇನು ಇಷ್ಟ ಅದನ್ನು ಆ ಕಂಟೆಂಟ್ ಇಟ್ಕೊಂಡು ವಿಡಿಯೋ ಮಾಡ್ತಾರೆ. ಸೊ ನನಗೂ ತಿನ್ನೋದಂದ್ರೆ ಇಷ್ಟ, ಸೊ ನಾನು ತಿಂತಾ ಇರ್ತೀನಿ. ಹಂಗಂತೇಳಿ ಹುಯ್ಯಿ ಅಂತ ಮಿತಿ ಮೀರಿ ತಿನ್ನಲ್ಲ. ವಾರ ಪೂರ್ತಿ ಕೆಲಸ ಮಾಡ್ತೀರ ಅಂದ್ರೆ ಒಂದ್ ಏನಾರ ಚಂದಾಗಿ ಊಟ ಮಾಡೋದು, ನಮ್ಗೆ ಏನು ಬೇಕು ಅದನ್ನ ತಿಂದ ಗೇಸಿ. ನಾನು ಹೆಂಡ್ತಿ ಪಾನಿಪುರಿ ಅಂದ್ರೆ ಪಾನಿಪುರಿ ತಿಂದು ನಾ ಕುಷ್ಕ ತಿನ್ನಾಕತ್ತೀನಿ. ಬರ್ರಿ ಎಲ್ಲಾರು ತಿನ್ನು, ಸಾರಿ ಕರಿದು ಮರೆತೆ ನಿಮಗೆ. ಎಲ್ಲಾರು ತಿನ್ನು ಬರ್ರಿ. Cheers guys, good morning, come to the next day and welcome to next day. ಇವತ್ತ ಅಮಾವಾಸ್ಯೆ. ನಾ ಏನಂದೆ ಸುಂತಾಗ ಮಸ್ತ್ ಪೂಜೆ ಮಾಡು, ಮನ್ಸಿಗೆ ಶಾಂತ ಹಂಗ ಭಾರಿ ಪೂಜೆ ಮಾಡಿ ಇವತ್ತಂತ ನಾ ಅಂದೀನಿ. ಪೂಜೆ ಹೆಂಗ್ ಮಾಡ್ಯಾಳ ಅಂದ್ರ, ಪೂಜೆ ಮಾಡ್ಯಾಳು, ಆಟ ಆಡ್ಯಾಳು, ಒಂದು ಗೊತ್ತಾಗವಲ್ದು ನನಗೆ. ಮುಂಜಾನೆ ಮನೆ ಮುಂದೆ ಹೂವ ಬಂದಿದ್ದು, ಹೂವ ತಗೊಂಡಾಳ, ಹೂವ ದೇವ್ರಿಗೆ ಹಾಕಿ ಉಳಿದಿದ್ದಿಗೆ ಹಿಂಗೆ ಚಲ ಪಿಲ್ಲಿ ಒಗದಾಳ. ಆಮೇಲೆ ಇಲ್ಲಿ ದೇವ್ರ ಮ್ಯಾಲೆ ನಮ್ ಶಿವನ ಕಾಣಕತ್ತಿಲ್ಲ, ಹೂವಿನೊಳಗೆ ಮುಚ್ಚಿಬಿಟ್ಟಾಳ. ಎಲ್ಲ ಹೂವ ಹಾಕ್ಯಾಳ, ಇಲ್ಲಿ ಹೂವ ಇಟ್ಟಾಳ. ಇದೆಲ್ಲ ಹಾಕಿದ್ದೇನು ಅನ್ಸಿಲ್ಲ ನನಗೆ, ಇನ್ನೊಂದ್ ಕಡೆ ಹಾಕ್ಯಾಳ ಹೂವ, ತೋರಿಸ್ತೀನಿ ನಿಮಗೆ. ಈಗ ಚೆಲ್ಲೆಡ ಹೊಸ್ಲಿ ಮೇಲೆ ಸಣ್ಣ ಹುಡ್ರ ಮಾಡ್ಯಾರ ನೀ ಇಲ್ಲಿ ಹಿಂಗ ಇಂಥ ಬರೀ ಹೂವ ಚೆಲ್ಲಾಡ್ಯಾಳ. ಚೆಲ್ಲಾಡಿ ಗಮ್ ಅಂತೇಳಿ ಒಂದು ಉದ್ದಿನ ಕಡ್ಡಿ ಹಚ್ಚಿ ಮನಿಯೆಲ್ಲ ಗಮ್ ಅನ್ಸ್ಬಿಟ್ಟಾಳ. ಅಷ್ಟೊತ್ತಿಗೆ ನಾ ಏನ್ ಮಾಡಿದ್ನಿ ಅಂದ್ರೆ ನೈವೇದ್ಯ ರೆಡಿ ಮಾಡಿದ್ವಿ. ಇವತ್ತು ಶಿರಾ ಮಾಡೀನಿ, ಇವತ್ತು ಕೇಸರಿ ಬಾತ್ ಶಿರಾ ನಾನೇ ಪ್ರಿಪೇರ್ ಮಾಡೀನಿ. ತೋರಿಸ್ತೀನಿ ಇವಾಗ ಶಿರಾ ಹೆಂಗ್ ಮಾಡೀನಿ ಅಂತೇಳಿ. ಮಸ್ತ್ ಆಗೈತಿ, ಚಲೋ ಆಗೈತಿ. ಈಗ ಇಲ್ಲಿನೂ ಪೂಜೆ ಮಾಡ್ಯಾಳ. ಕೇಸರಿ ಬಾತ್ ಗಟ್ಟಿಯಾಗಿಲ್ಲ, ಸ್ಲೋ ಸ್ಮೂತ್ ಮಸ್ತ್ ಆಗೈತಿ. ಗಟ್ಟಿಯಾಗಿತ್ತ ಮತ್ತೆ ಬೈತಿದ್ಲು ನನ್ನ ಹೆಂಡತಿ. ನಾನು ಮಾಡಿರೋದು ಕೇಸರಿ ಬಾತ್ ಶಿರಾ. ನಮ್ಮ ಕಡೆ ಶಿರಾ ಎಲ್ಲರಿಗೂ ಭಾಳ ಇಷ್ಟ, ಅದಕ್ಕೆ ಶಿರಾ ಚಲೋ ಆಗೈತಿ. ಹೆಂಗಾಗೈತಿ?
ಮಸ್ತ್ ಐತಿ.
ಹ್ಮ್, very good. ಏ ಹಾ
ಕೇಸರಿ ಮಾತ್ ಮಾಡೋದು ಹೋಗ್ಲಿ, ಎಲ್ಲ ತುಪ್ಪ ಖಾಲಿ ಮಾಡ್ತೀಯ.
ಹಾ ಹಾಕ್ಬೇಕು ತುಪ್ಪ, ಮತ್ತೆ ದಂಡ ಹಾಕ್ಬೇಕೇನಂದ್ರ ತುಪ್ಪ ಹಾಕ್ಬೇಕು. ಮನ್ಯಾಗ ಮಾಡ್ತೀವಿ ಅಂದ್ರೆ ಒಳ್ಳೆ ಆರೋಗ್ಯಕರ ಊಟ ಉಣ್ಬೇಕು, ತುಪ್ಪ ಗಿಪ್ಪ ಹಾಕಿ ಮಾಡ್ಬೇಕು. ಹೊರಗೆ ಮಾಡ್ತಾರೆ ಡಾಲ್ಡಾ ಗಿಲ್ಡಾ ಹಾಕ್ತಾರೆ. ಸ್ವಲ್ಪ ಸ್ಮೂತ್ ಆಗಕ್ಕೆ ಕಾರಣ ಏನಂದ್ರೆ ತುಪ್ಪ ಭಾಳ ಹಾಕ್ಬಿಟ್ಟಿನ ಅದ್ರಾಗ, ಅದಕ್ಕೆ ಸ್ಮೂತ್ ಆಗೈತಿಲ್ಲ ಅಂದ್ರೆ ಗಟ್ಟಿ ಆಗ್ಬಿಡುತ್ತೆ. ಅವತ್ತಿಗೂ ಶೀರಾ ಮಾಡಕ್ ಹೋದ್ರ ಫಸ್ಟ್ ಆಗೋದ ಗಟ್ಟಿ, ಅಲ್ಲೇ ಪ್ರಾಬ್ಲಮ್ ಬರುತ್ತೆ, ಗಟ್ಟಿ ಆಗ್ಬಿಡ್ತೈತಿ. ಸೊ ಗಟ್ಟಿ ಆಗಿಲ್ಲ, ಚಲೋ ಆಗೈತಿ, ತಿನ್ಬೋದು. ಚಂತನ ಇವತ್ತಿರ್ತಾಳ ಮನ್ಯಾಗ ನನ್ನ ಹೆಂಡ್ತಿ, ನಾ ಕೆಲ್ಸಕ್ಕೆ ಹೋಗ್ಬೇಕು. ಹಾ ಗೈಸ್ ಬರ್ರಿ ಎಲ್ಲರೂ ಶಿರಾ ತಿನ್ನುಮು. ಶಿರಾ ತಿಂದು ಎಲ್ಲರಿಗಿ ಆ ಅಮಾವಾಸ್ಯೆಯ ಶುಭಾಶಯಗಳು. ಅವತ್ತರ ಅಮಾವಾಸ್ಯೆ ಮುಗೀತು. ಇದಕ್ಕಿಂತ ಮುಂಚೆ ಏನು ತಗೊಳ್ಳೋದು, ಏನು ಶುಭ ಕಾರ್ಯಗಳು ಮಾಡಬಾರ್ದಾಗಿತ್ತಂತ. ಇನ್ಮ್ಯಾಲ ಮಾಡ್ರಿ, ಇನ್ಮ್ಯಾಲ ಏನು ತಗೊಳ್ಳೋದ್ರ ತಗೋರಿ. ಅಂದ್ರೆ ನಂಬಿಕೆ ನಮ್ಮ ಮನ್ಯಾಗ ಈ ಥರ ಹೇಳಿದ್ರು. ಆ ನಮ್ಮ ಉತ್ತರ ಕರ್ನಾಟಕ ಸೈಡ್ ನಮ್ಮ ಊರ್ ಕಡೆ ಎಲ್ಲ ಹಿಂಗೆ ಇರ್ತಾವಲ್ಲ, ನಿಮ್ಗೆ ಗೊತ್ತಿದ್ದಂಗೆ. ಈ ಕಡೆ ಏನು ಗೊತ್ತಿಲ್ಲ, ಒಟ್ಟ ನಮ್ಮ ಕಡೆ ಅವತ್ತರ ಅಮಾವಾಸ್ಯೆ ಮುಗಿತನ ಏನು ಮಾಡಬಾರ್ದು ಅಂತ ಇರ್ತೈತಿ, ಬರೋಬ್ಬರಿ ಇಲ್ಲ?
ಮತ್ತೇನಾರ ಇಲ್ಲ ಅದು ತಪ್ಪು ಅಂತಂದ್ರೆ ಕಮೆಂಟ್ ಮಾಡ್ರಿ. ಇದನ್ನ ಮನಿ ಎಷ್ಟು ಗಬ್ಬ ಎಬ್ಸ್ಯಾಳ ನೋಡಿ. ಗಬ್ಬ ಹೇಳಕ್ಕೇನಿಲ್ಲ, ಇಷ್ಟೊತ್ತನ ರೀಲ್ಸ್ ಮಾಡಿದ್ದಲ್ಲ, ರೀಲ್ಸ್ ಮಾಡಿ ಮನಿ ಎಲ್ಲ ನೋಡ್ರಿ, ಮನೆ ತುಂಬ ಹೂವು ಹೂವು ಹೋಗ್ಬಿಟ್ಟು. ಇಷ್ಟಿತ್ತು ಇವತ್ತಿನ ವ್ಲಾಗು. ವ್ಲಾಗ್ ಎಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀವಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡ್ರಿ. ಹಂಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಸಿಗೋಣ, ಅಲ್ಲಿವರೆಗೂ ಎಲ್ರಿಗೂ ಬಾಯ್.